ಗೋವಾದಲ್ಲಿ ನಿನ್ನೆಯಿಂದ ಆರಂಭವಾಗಿರುವ ಐವತ್ತಾರನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಐಎಫ್ಎಫ್ಐ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂದು ಆರಂಭಿಕ ಚಿತ್ರವಾಗಿ the blue trial ಚಿತ್ರವನ್ನು ಪ್ರದರ್ಶಿಸಲಾಯಿತು. ಬ್ರೆಜಿಲ್ನ ಚಿತ್ರ ನಿರ್ಮಾಪಕ ಗೇಬ್ರಿಯಲ್ ಮ್ಯಾಸ್ಕರೋ ಅವರು ನಿರ್ಮಿಸಿರುವ ಈ ಚಿತ್ರ ಮಹಿಳೆಯೊಬ್ಬರ ಅಂತಿಮ ಆಶಯ ಮತ್ತು ಪ್ರತಿಭಟನೆಯನ್ನು ಕಥಾಹಂದರವನ್ನು ಒಳಗೊಂಡಿದೆ. ಈ ವೇಳೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ ಎಲ್ ಮುರುಗನ್, ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಕಾರ್ಯದರ್ಶಿ ಸಂಜಯ್ ಜಾಜು ಉಪಸ್ಥಿತರಿದ್ದರು. ಇದೇ ವೇಳೆ ಸಚಿವ ಡಾ ಎಲ್ ಮುರುಗನ್ ಅವರು ಚಲನಚಿತ್ರ ವಲಯದ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ತರಬೇತಿ ನೀಡುವ ತರಗತಿಗಳಿಗೆ ಚಾಲನೆ ನೀಡಿದರು. ಇಂದು ಭಾರತೀಯ ಚಲನಚಿತ್ರ ಪ್ರದರ್ಶನಕ್ಕೂ ಚಾಲನೆ ದೊರೆಯಲಿದೆ. ಭಾರತೀಯ ಪನೋರಮಾ ವಿಭಾಗವು ಉತ್ತಮ ದೇಶೀಯ ಚಲನಚಿತ್ರಗಳನ್ನು ಪ್ರದರ್ಶನ ಮಾಡಲಿದ್ದು, ದೇಶದ ಮನೋರಂಜನಾ ವಲಯದ ವೈವಿಧ್ಯತೆಯನ್ನು ಬಿಂಬಿಸಲಿದೆ. ಭಾರತೀಯ ಪನೋರಮಾ ಉದಯೋನ್ಮುಖ ಚಲನಚಿತ್ರ ನಿರ್ಮಾಪಕರು, ಬರಹಗಾರರು, ಕಲಾವಿದರು ಮತ್ತು ಈ ವಲಯಕ್ಕೆ ಸಂಬಂಧಿಸಿದ ಎಲ್ಲ ಪ್ರತಿಭಾನ್ವಿತರಿಗೆ ಉತ್ತೇಜನ ನೀಡುವ ಉದ್ದೇಶ ಹೊಂದಿದೆ. ಭಾರತದ ವೈವಿಧ್ಯಮಯ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಪ್ರಾದೇಶಿಕ ವಿಷಯವಸ್ತುಗಳ ಮೇಲೆ ನಿರ್ಮಾಣವಾದ ಚಲನಚಿತ್ರಗಳನ್ನು ಭಾರತೀಯ ಪನೋರಮಾ ಪ್ರದರ್ಶಿಸಲಿದೆ. Kakori, Amaran, a short trip, Shikar ಮುಂತಾದ ಚಿತ್ರಗಳನ್ನು ಪ್ರದರ್ಶಿಸಲಾಗುವುದು. ಇಂದಿನ ಕಾರ್ಯಕ್ರಮದಲ್ಲಿ ಚಿತ್ರ ನಿರ್ಮಾಪಕ ಮುಜಾಫರ್ ಅಲಿ ಮತ್ತು ಮತ್ತೋರ್ವ ಚಿತ್ರ ನಿರ್ಮಾಪಕ ಶಾದ್ ಅಲಿ ಅವರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಕಲಾವಿದರಾದ ಖುಷ್ಬೂ ಸುಂದರ್ ಮತ್ತು ಸುಹಾಸಿನಿ ಅವರು ಸಹ ಸಂವಾದದಲ್ಲಿ ಪಾಲ್ಗೊಳ್ಳಲಿದ್ದಾರೆ.